ಇವತ್ತಿನ ದಿನ ನಮ್ಮ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಆ ನಿರ್ಭಯ dharmasthala ತಾಯಿ ಕುಸುಮಾವತಿ ಮತ್ತು ಅವರೆಲ್ಲ ಪರಿವಾರದವರು ಮತ್ತು ನಮ್ಮೆಲ್ಲ ಆ, ಹೋರಾಟಗಾರರು ತಮ್ಮಣ್ಣ ಶೆಟ್ಟರು, ಪ್ರಸನ್ನ ರವಿ ಅಕ್ಕ ಮತ್ತೆ ಇಲ್ಲಿ ಬಂದಂತಹ ಪ್ರತಿಯೊಬ್ಬರು ಕೂಡ ಆ ತಮಗೆ ಗೊತ್ತಿದೆ ಏನಾಯ್ತು ಅಂತ ಹೇಳಿ. ಆ, ನಾವು ಮನವಿಯನ್ನ ಆ ರೆಸಿಡೆಂಟ್ ಕಮಿಷನರ್ ಮೇಡಮ್ ಇದ್ದಾರೆ, ಆ ರೆಸಿಡೆಂಟ್ ಕಮಿಷನರ್, ಕರ್ನಾಟಕದ ರೆಸಿಡೆಂಟ್ ಕಮಿಷನರ್ ಮೇಡಮ್ಗೆ ನಾವು ಒಂದು ಮನವಿಯನ್ನ ಕೊಟ್ಟಿದ್ದೀವಿ. ಏನು ಅಂತ ಹೇಳಿದ್ರೆ, ಈ ತನಿಖೆ ಈಗಾಗಲೇ ಒಂಬತ್ತನೇ ತಾರೀಕು ಫೆಬ್ರವರಿ ಎರಡನೇ ತಾರೀಕಿಗೆ ಮಾನ್ಯ ನ್ಯಾಯಾಲಯ, ಮಾನ್ಯ ಹೈಕೋರ್ಟ್ ಆ ನೋಟಿಸ್ ಕಳಿಸಿದೆ ಸಿ ಬಿ ಐ ಮತ್ತು ರಾಜ್ಯ ಸರ್ಕಾರಕ್ಕೆ. ಹೀಗಾಗಿ ರಾಜ್ಯ ಸರ್ಕಾರ ಮತ್ತು ಸಿ ಬಿ ಐ ಎರಡೂ ಕೂಡ ಮರು ತನಿಖೆಗೆ ಎನ್ ಒ ಸಿ ಕೊಡಬೇಕು, ನಮ್ಮದು ಯಾವುದೇ ತಕರಾರಿಲ್ಲ ಮತ್ತು ಮರು ತನಿಖೆ ಮಾಡಬೇಕು ಅಂತ ಅನುಮತಿ ಮಾಡಿಕೊಡ್ಬೇಕು ಅಂತ ಆ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೂ ಆಗ್ರಹ ಮಾಡಿ ನಾವು ಪತ್ರವನ್ನು ಕೊಟ್ಟಿದ್ದೇವೆ. ಸುಮಾರು ಒಂದು ಅರ್ಧ ಗಂಟೆವರೆಗೆ ನಮ್ಮ ಇಡೀ ಇದನ್ನೆಲ್ಲ ಆಲಿಸಿ ಅಲ್ಲಿ ನಡೆದಂತಹ ಬರೀ ಆ ಪ್ರಕರಣ ಒಂದೇ ಅಲ್ಲ, ಆ ನಿರ್ಭಯಾ dharmasthala ಪ್ರಕರಣ ಒಂದೇ ಅಲ್ಲ, ಅದಕ್ಕಿಂತನೂ ಕಿಂತ ಮುಂಚೆ ಏನೇನು ಹತ್ಯೆಗಳಾಗಿದೆ, ಅತ್ಯಾಚಾರ ಆಗಿದೆ, ಅಟ್ರಾಸಿಟೀಸ್ ಆಗಿದೆ, ಅವು ಎಲ್ಲವನ್ನುಗಳು ಕೂಡ ನಾವು ವಿವರಿಸಿದೀವಿ. ಯಾಕೆ ಇಷ್ಟು ವರ್ಷವರೆಗೆ ಅದರ ತನಿಖೆ ಆಗ್ಲಿಲ್ಲ ಅನ್ನೋದು ಕೂಡ ವಿವರಿಸಿದೀವಿ. ಅದನ್ನ ಅವ್ರು ಹೇಳಿದ್ದಾರೆ, ನಾನು ಸಂಬಂಧಪಟ್ಟಂತ ಕರ್ನಾಟಕ ಸರ್ಕಾರಕ್ಕೇನೆ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಹೀಗಾಗಿ ಇವತ್ತು ನಮಗೆ ಒಂದು ಒಳ್ಳೆಯ ಆ ಇದನ್ ಸಿಕ್ಕಿದೆ. ಮತ್ತು ದೆಹಲಿಯಿಂದ ನಮ್ಮ ಇಡೀ ಯೋಗಿತಾ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಯೋಗಿತಾ ಮೇಡಮ್ ಅವರು ಬಹಳಷ್ಟು ನಮಗೆ ಒಂದು ಸಹಕಾರವನ್ನ ಕೊಟ್ಟಿದ್ದಾರೆ. ಆ ನಿರ್ಭಯಾ ಪ್ರಕರಣದಲ್ಲಿ ಇಡೀ ರಾಜ್ಯ, ಇಡೀ ದೇಶವೇ ಪೂರ್ತಿಯಾಗಿ ಆ ಎಚ್ಚೆತ್ತುಕೊಳ್ಳುವಂತ ಮಾಡಿದಂತಹ ಆ ಒಂದು ಕೀರ್ತಿ ಯೋಗಿತಾ ಮೇಡಮ್ ಸಿಗ್ತದೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಆ ಮತ್ತು ಇಲ್ಲಿ ಬಂದಂತ ಎಲ್ಲಾ ಹೋರಾಟ, ಇದು ನಾಳೆನೂ ಕೂಡ ಹೋರಾಟ ಇರ್ತದೆ. ಇಲ್ಲಿ ನಾವು ನ್ಯಾಯದ ಹಸಿವಿನಿಂದ ಬಂದಿದ್ದೀವಿ, ನ್ಯಾಯದ ಹಸಿವಿದೆ ನಮ್ಗೆ. ಹಿಂಗಾಗಿ ಇಲ್ಲಿ ದೆಹಲಿಯಲ್ಲಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಇದ್ದಾಗ್ಲೂ ಕೂಡ ನಾವು ಯಾವುದಕ್ಕೂ ಕೂಡ ಹಿಂಜರಿದೇನೆ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ನಾಳೆನೂ ಕೂಡ ಶಾಂತಿ ರೀತಿಯಾದಂತ ಒಂದು ಪ್ರತಿಭಟನೆಯನ್ನ ನಾವು ಮಾಡೋರಿದ್ದೀವಿ. ನಮ್ಮ ಧ್ವನಿ ಈ ರಾಜ್ಯದ, ರಾಷ್ಟ್ರದ ರಾಜಧಾನಿಯಲ್ಲಿರುವಂತಹ ಆಡಳಿತ ವರ್ಗ ಕೇಳಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ಸಂಪೂರ್ಣ ಇವತ್ತು ನಮ್ಮ ಉದ್ದೇಶ ಸಫಲ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಇದೀಗಲೇ ನಾವೇನು ನಮ್ಮ ಕರ್ನಾಟಕ ಭವನದತ್ತ ಬಂದಿದ್ದೇವೋ, ಒಳ್ಳೆಯ ಒಂದು ರೆಸ್ಪಾನ್ಸ್. ಯಾಕಂತ ಹೇಳಿದ್ರೆ ನಾವೇನೋ ಒಂದು ನಿರೀಕ್ಷೆಯಲ್ಲಿ ಬಂದಿದ್ದೇವೋ ಅದು ಕೂಡ ಇಡೀ ಡಿಲ್ಲಿಯಲ್ಲಿ ಸೆಕ್ಷನ್ ಹಾಕಿ ಇಡೀ ಇದರಲ್ಲೇ ಒಂದು ಹೋರಾಟ ಮಾಡಿದ ಪರಿಸ್ಥಿತಿ ಇದೆ. ಆದರೂ ಕೂಡ ಇಲ್ಲಿಯ ಪೊಲೀಸ್ನವರು ಕೂಡ ಒಂದು ಒಳ್ಳೆಯ ರೀತಿಯ ಒಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಆ ಮಗುವಿನ ನೋವು ಎಲ್ರಿಗೂ ಅರ್ಥ ಆಗಿದೆ.
फिर भी बारह साल से एक मासूम संतोष राव को उन्होंने पकड़ के रखा था, उसको कोर्ट ने खारिज कर दिया, अक्विट कर दिया। लेकिन अब सवाल उठ रहा है कि असली मुजरिम कौन है, असली अपराधी कौन है, असली अत्याचारी हत्यारा कौन है? जिस तरह यहाँ पे निर्भया का बर्बरता से हत्या की गई, उससे भी बड़ी बर्बरता से हत्या dharmasthala के पांगल पांगल एक इसमें एक बच्ची का हत्या कर अत्याचार करके हत्या कर दी गई। लेकिन क्या हो रहा है, हर एक स्टेज पर इसको अगर हम जो भी आवाज उठाएंगे तो बोलेंगे अरे ये तो हिंदू विरोधी है, ये तो कम्युनिस्ट है। कोई आवाज उठाएगा, हम सिर्फ इस बच्ची के बारे में ही बात नहीं कर रहे।
Supported him, you know, full extent. We should have, you know, twelve years back, we should have supported much more in the what we are doing today. It would have something would have got a justice for the that uh, the victim. What they're saying right now, it is not only one, it has happened more than four hundred uh, incidents happen, but only the only the, no investigation. Completely they put it in C report and no inquiry. Who is behind it? Somebody has to inquire it. Who is somebody inquire? The accountable is government, as well as the politician, as well as the, the law and order uh, agency. They have to take into account, some they have to give justice to the such a situation, the, uh, the present scenario. So therefore, this they are uh, now requesting that somebody, the government of Karnataka or government of India, including the politician class, they have to awaken and they have to come forward to give justice to that. Uh,
ಹತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ನಡೀತು. ಇದುವರೆಗೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಹನ್ನೆರಡು ಹನ್ನೊಂದು ಹನ್ನೊಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ, ನ್ಯಾಯ ಸಿಕ್ಕಿಲ್ಲ ನಮಗೆ. ಎಲ್ಲಿಯಾದ್ರೂ ನಮಗೆ ನ್ಯಾಯ ಸಿಗುತ್ತೆ, ಮೋದಿಯವರು ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನುವಂಥದ್ದು ನಾವು ಇವತ್ತು ಇಲ್ಲಿಗೆ ಡೆಲ್ಲಿಯಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಬಂದಿದ್ದೇವೆ. ನಮಗೆ ನ್ಯಾಯ ಸಿಗಬೇಕು. ಇಲ್ಲಿ ಎಲ್ಲಿ ಎಲ್ಲ ಸೇರಿದ ಮಾಧ್ಯಮಗಳು ಹಾಗೆ ಎಲ್ಲ ಯೂಟ್ಯೂಬ್ಗಳು ಎಲ್ಲರ ನಮಗೆ ಆ ಒಂದು ಸಹಕಾರ ಬೇಕಂತ ನಾವು ಕೈ ಮುಗಿದು ಇಲ್ಲಿ ಕೇಳ್ತಾ ಇದ್ದೇವೆ. ನಮ್ಮ ಮಗು ಊಟ ಮಾಡದೆ ಬರೀ ಹೊಟ್ಟೆಗೆ ಕಾಲೇಜಿಗೆ ಹೋಗಿದ್ದಾಳೆ. ಮಧ್ಯಾಹ್ನದ ಊಟಕ್ಕೆ ಬರ್ತೇನೆ ಅಂತ ಹೇಳಿದ ಮಗುವನ್ನು ವಾಪಸ್ ಮನೆಗೆ ಬಿಡ್ಲಿಲ್ಲ. ಬರೀ ಹೊಟ್ಟೆಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದ್ದಾರೆ. ನಮಗೆ ನ್ಯಾಯ ಸಿಗಿಲ್ಲ.
ಆಗ ಇವತ್ತು ನಾವು ಏನು ಆರೋಪ ಮಾಡ್ತಾ ಮಾಡ್ಕೊಂಡು ಬಂದಿದ್ದೇವೆ, ಅವರದೇ ಹೆಸರಿರು. ಇಲ್ಲಿ ತನಕ ಯಾವುದೇ ಕೇಸುಗಳು ತನಿಖೆಗೆ ಬರಲಿಲ್ಲ, ಎಲ್ಲ ಕೇಸುಗಳು ಸಿ ರಿಪೋರ್ಟ್ ಆಗಿದೆ. ಹಾಗಾದ್ರೆ ಅತ್ಯಾಚಾರಿಗಳು ಎಷ್ಟು ಪ್ರಭಾವಿಗಳು? ಈ ಪ್ರಶ್ನೆಯನ್ನು ನಾವು ದೆಹಲಿಯ ಮುಖಾಂತರ ಇಡೀ ರಾಷ್ಟ್ರಕ್ಕೆ, ವಿಶ್ವಕ್ಕೆ ತಿಳಿಸಬೇಕು. ತನ್ಮೂಕ ತನ್ಮೂಲಕ ನಮಗೆ ನ್ಯಾಯ ಸಿಗ್ಬೇಕು ಅಂತ ಕೇಳ್ಕೊಳ್ಳಿಕ್ಕೆ ಇಲ್ಲಿಗೆ ಬಂದಿದ್ದೇವೆ. ನಾವು ಹೇಳುವಂಥದ್ದು ಬರೇ ಒಂದು ಹೆಣ್ಣು ಮಕ್ಕಳು ಮಾತ್ರ. इसके लिए हम लोग आ रहे हैं, दिल्ली में आया हम लोग। क्यों आया?
क्यों आया? हम लोग अभी तक कर्नाटक से कन्नड़ में ही बात किया, कन्नड़ में ही बात किया, फिर भी ये देश का ये देश का प्रधानमंत्री हो या उसका क्या कार्यांग है, मुख्यमंत्री है, किसको भी अभी तक हमारा जो वॉइस सुना नहीं। इसके लिए आज कर्नाटक भवन का सामने आकर हम लोग लड़ रहे हैं कि हम लोग को न्याय दो। आगे का बहुत बात अभी मट्टन्ना साहब ने बोला, एक दिन में नहीं, कम से कम पंद्रह दिन में।
ये साथ में ले जाओ।
ಬೇಡ ಸುರೇಶಣ್ಣ, ಬೇಡ. ಓ, ಇಲ್ಲಿಗೆ ಬರ್ಲಿ ಅವರು,
ಇಲ್ಲಿಗೆ ಬರ್ಲಿ, ಇಲ್ಲಿಗೆ ಬರ್ಲಿ, ಇಲ್ಲೇ ಬರ್ಲಿ.
ऑटो लेके भेजते हैं। हॉस्पिटल बुलाया है ना, चार पाँच की प्लेटा लाख से ऊपर जाती है।